ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಸೆಪ್ಟೆಂಬರ್ ತಿಂಗಳ ಧನುಸ್ಸು ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಧನುಸ್ಸು ರಾಶಿಗೆ ಸೆಪ್ಟೆಂಬರ್ ತಿಂಗಳು ಸಮ್ಮಿಶ್ರ ಫಲಗಳ ಒಂದು ಮಾಸ ಎಂದು ಕಂಡುಬರುತ್ತೆ. ಹಾಗಾಗಿ ಆ ನಿಮ್ಮ ಒಂದು ಟ್ಯಾಗ್ ಲೈನಲ್ಲಿ ಸಮ್ಮಿಶ್ರ ಫಲಗಳ ಮಾಸ, ಕಲಹ ಮತ್ತು ವಾಗ್ವಾದಗಳ ಅಪಾಯ ಅಂತೆಲ್ಲ ಬಂದಿದೆ. ಹಾಗಾಗಿ ಯಾವಾಗಲೂ ಒಂದೊಂದು ರಾಶಿಗೆ ಒಂದೊಂದು ತಿಂಗಳಲ್ಲಿ ಸ್ವಲ್ಪ ಈ ಗ್ರಹಗಳ ಗೋಚಾರ ಅಂದರೆ ಗ್ರಹಗಳ ಚಲನೆಗೆ ಅನುಸಾರವಾಗಿ ಉತ್ತಮ ಫಲ, ಕೆಲವೊಂದು ತಿಂಗಳಲ್ಲಿ ಸ್ವಲ್ಪ ಮಿಶ್ರ ಫಲ, ಕೆಲವೊಂದು ತಿಂಗಳಲ್ಲಿ ಸ್ವಲ್ಪ ಸಂಕಷ್ಟ ಫಲಗಳು ಬರುವಂಥದ್ದು, ಇದೆಲ್ಲ ಒಂದು ಪ್ರಕೃತಿಯ ನಿಯಮ ಆಗಿರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಹೆಚ್ಚಿನ ಗ್ರಹಗಳ ಬೆಂಬಲದ ಕೊರತೆ ಇರುತ್ತೆ. ಅದರಲ್ಲೂ ಆರಂಭದಲ್ಲಿ, ಇದರಲ್ಲಿ ವಿಶೇಷವಾಗಿ ತಿಂಗಳ ಹದಿನೇಳು ಅಥವಾ ಹದಿನೆಂಟರವರೆಗೂ ನಿಮಗೆ ಹೆಚ್ಚಿನ ಯಾವುದೇ ಗ್ರಹಗಳ ಬೆಂಬಲಕ್ಕೆ ಇರೋದಿಲ್ಲ. ಅಲ್ಲಿ ನಿಮಗೆ ಕೇವಲ ಚಂದ ಮಧ್ಯೆ ಮಧ್ಯೆ ಬರುವಂಥ ಚಂದ್ರನ ಬೆಂಬಲ ಜೊತೆಗೆ ಇರತಕ್ಕಂತಹ ಕೇತುವಿನ ಸ್ವಲ್ಪ ಮಟ್ಟಿನ ಬೆಂಬಲ, ಇವೆಲ್ಲ ನಮಗೆ ಎರಡು ಗ್ರಹಗಳು ಮತ್ತು ಆರಂಭದಲ್ಲಿರ್ತವೆ. ತಿಂಗಳ ಹದಿನೇಳು ಹದಿನೆಂಟರ ಬಳಿಕ ಅಲ್ಲಿ ಹದಿನೇಳಕ್ಕೆ ಆಗುವಂಥ ಒಂದು ರವಿಯ ಪರಿವರ್ತನೆ, ರವಿಯ ಕನ್ಯಾ ರಾಶಿಗೆ ಪ್ರವೇಶ ಆದಾಗ ನಿಮಗೆ ಅಲ್ಲಿ ಸೂರ್ಯನ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಅದೇ ರೀತಿ ಹದಿನೆಂಟರಿಂದ ನಿಮಗೆ ಅಲ್ಲಿ ಶುಕ್ರನ ಪರಿವರ್ತನೆ ಆಗಲಿದೆ. ಹಾಗಾಗಿ ಹದಿನೆಂಟರಿಂದ ಶುಕ್ರನ ಅನುಗ್ರಹ ಸಹ ಆವಾಗಿಂದ ಬರುತ್ತದೆ. ಅದೇ ರೀತಿ ಬುಧನ ಪರಿವರ್ತನೆ ಇಪ್ಪತ್ತ್ಮೂರಕ್ಕೆ ಆದ ಬಳಿಕ ನಿಮಗೆ ತಿಂಗಳ ಇಪ್ಪತ್ತ್ಮೂರರ ಬಳಿಕ ಬುಧನ ಪರಿವರ್ತನೆ, ಬುಧನ ಬೆಂಬಲ ಸಹ ಬರಲಿದೆ. ಹಾಗಾಗಿ ಅಲ್ಲಿವರೆಗೆ ನಿಮಗೆ ಆ ಒಂದು ತಿಂಗಳ ಆದಿ ಭಾಗದಲ್ಲಿ ಹೆಚ್ಚಿನ ಅನುಗ್ರಹಗಳ ಬೆಂಬಲ ಇರುವುದಿಲ್ಲ. ಆ ಕಾಲದಲ್ಲಿ ಸ್ವಲ್ಪ ಕಲಹ ವಾಗ್ವಾದಗಳು ಹೆಚ್ಚಳ ಆಗುವಂಥದ್ದು, ಹಣಕಾಸಿನ ಕೊರತೆ ಎದುರಾಗುವಂಥದ್ದು, ಕಷ್ಟ ನಷ್ಟಗಳು ಬರುವಂಥದ್ದು. ಜೊತೆಗೆ ಈ ತಿಂಗಳ ಆರಂಭದ ಒಂದು ಒಂದರಿಂದ ಹದಿನೇಳರವರೆಗೆ ಅವಧಿಯಲ್ಲಿ ಕೆಲವೊಂದು ನಿಮಗೆ ಆಪತ್ತುಗಳು, ವಿಪತ್ತುಗಳು ಸಹ ಬರ್ಬೋದಾಗಿದೆ. ಅಂದರೆ ಆಕಸ್ಮಿಕವಾಗಿ ಏನಾದರೂ ಸಣ್ಣ ಪುಟ್ಟ ಅಪಘಾತಗಳಾಗುವಂಥದ್ದು, ಅಪಾಯಗಳು ಎದುರಾಗುವಂಥದ್ದು, ಅಥವಾ ಶತ್ರು ಅಥವಾ ಇನ್ನಿತರ ವಿರೋಧಿಗಳ ಜೊತೆಗೆ ನಿಮಗೆ ಏನಾದರೂ ವಾಗ್ವಾದ ಕಲಹಗಳು ಆಗುವಂಥದ್ದು. ಮನೆಯಲ್ಲಿ ಸಹ ನೆಮ್ಮದಿಯ ವಾತಾವರಣದ ಕೊರತೆ ಬರ್ಬೋದು. ಮನೆಯಲ್ಲಿ ಸಹ ನೆಮ್ಮದಿಯ ವಾತಾವರಣದ ಕೊರತೆ, ಗಂಡ ಹೆಂಡತಿಯರ ಮಧ್ಯೆ ಅಥವಾ ತಂದೆ ಮಕ್ಕಳ ಮಧ್ಯೆ ಅಥವಾ ಬಂಧುಗಳ ಜೊತೆಗೆ ಈ ರೀತಿ ಒಂದು ವಾಗ್ವಾದಗಳು, ಕಲಹಗಳು ಬರುವಂಥದ್ದು, ಅಥವಾ ಇನ್ನಿತರರು ನಿಮ್ಮನ್ನು ವಿರೋಧಿಸ್ತಾರೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ವಿಶೇಷವಾಗಿ ಅದರಲ್ಲೂ ಆದಿ ಭಾಗದಲ್ಲಿ ಸೆಪ್ಟೆಂಬರ್ ಹದಿನೇಳರವರೆಗೆ ಅಲ್ಲಿ ನಿಮಗೆ ಶತ್ರುಗಳು ಹೆಚ್ಚಳ ಆಗುವಂಥದ್ದು ಅಥವಾ ನಿಮ್ಮ ಸ್ವಜನರೇ ನಿಮ್ಮನ್ನು ವಿರೋಧಿಸುವಂಥ ಒಂದು ಘಟನೆಗಳು ಜರುಗುವಂಥದ್ದು. ಹಾಗಾಗಿ ಈ ತಿಂಗಳಲ್ಲಿ ಸ್ವಲ್ಪ ನೀವು ನಿಮ್ಮ ತನು ಮನ ಧನ ಅಂದರೆ ನಿಮ್ಮ ಆರೋಗ್ಯದ ಕಡೆಗೂ ಸಹ ಗಮನ ಬೇಕು. ಮನಸ್ಸು ಅಂದರೆ ಮನಸ್ಸಿನ ಕಡೆಗೆ ಸಹ ಒಂದು ನಿಯಂತ್ರಣ ಮಾಡಬೇಕು. ಧನ ಅಂದರೆ ಹಣಕಾಸಿನ ಬಗ್ಗೆ ಸಹ ಗಮನವನ್ನು ಹರಿಸಿ ಹಣಕಾಸಿನ ಒಂದು ಎಚ್ಚರಿಕೆ ಹೆಜ್ಜೆ ಸಹ ಬೇಕಾಗುತ್ತೆ. ಅಲ್ಲದೆ ಮಂಗಳನು ನಿಮಗೆ ತಿಂಗಳ ಪೂರ್ತಿ ವಿರುದ್ಧನಾಗಿರ್ತಾನೆ, ಗಮನಿಸ್ಕೊಳ್ಳಿ.
ಮಂಗಳನು ನಿಮಗೆ ತಿಂಗಳು ಪೂರ್ತಿ ಆತನ ವಿರುದ್ಧವಾಗಿರ್ತಾನೆ. ಹಾಗಾಗಿ ಸಪ್ತಮದಲ್ಲಿರುವಂಥ ಮಂಗಳನಿಂದಾಗಿ ನಿಮಗೆ ದಾಂಪತ್ಯದಲ್ಲಿ ಕಲಹ ಹೆಚ್ಚಾಗುತ್ತೆ. ಗಂಡ ಹೆಂಡತಿಯರಲ್ಲಿ ಈಗಾಗಲೇ ಇದ್ದಂಥ ಸಣ್ಣ ಪುಟ್ಟ ಸಮಸ್ಯೆಗೆ ಬೆಂಕಿಗೆ ತುಪ್ಪ ಸುರಿದಂಥ ಅನುಭವ ಈ ತಿಂಗಳಲ್ಲಿ ಸೆಪ್ಟೆಂಬರ್ನಲ್ಲಿ ಆಗುವಂಥ ಸಾಧ್ಯತೆ. ಹಾಗೆ ಗಂಡ ಹೆಂಡತಿಯರ ಬಾಂಧವ್ಯದಲ್ಲಿ ಕೊರತೆ, ಜಗಳಗಳು ಬರುವಂಥದ್ದು, ಪರಸ್ಪರ ಆರೋಪಗಳು ಬರುವಂಥದ್ದು, ಅಥವಾ ಸಂಶಯ ಪ್ರವೃತ್ತಿಯಿಂದ ಹೆಂಡತಿಗೆ ಗಂಡನ ಮೇಲೆ ಅನುಮಾನ, ಗಂಡನಿಗೆ ಹೆಂಡತಿಯ ಮೇಲೆ ಏನಾದರೂ ಸಂಶಯ ಬರುವಂಥ ಸಾಧ್ಯತೆಗಳು ಬರುವಂಥದ್ದು. ಅದೇ ರೀತಿ ಈ ಸಪ್ತಮದಲ್ಲಿರುವಂಥ ಮಂಗಳ ನಿಮಗೆ ಕೆಲವೊಂದು ಆರೋಗ್ಯದಲ್ಲಿ ಸಹ ಏರುಪೇರು ಬರ್ಬೋದು. ಈಗಾಗಲೇ ನಿಮಗೆ ಇರುವಂಥ ಅನಾರೋಗ್ಯಗಳು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಹೆಚ್ಚಾಗ್ಬೋದು. ಉದಾಹರಣೆಗೆ ಯಾರಿಗೆ ಜಾಯಿಂಟ್ ಪೇನ್ ಇದ್ದವರಿಗೆ ಜಾಯಿಂಟ್ ಪೇನ್ ಹೆಚ್ಚಾಗ್ಬೋದು. ಯಾರಿಗೆ ಈ ಒಂದು ಬೇರೆ ರೀತಿಯ ಬಾಡಿಯಲ್ಲಿ ಹೀಟ್ ಹೆಚ್ಚಳ ಆಗುವಂಥವರಿಗೆ ಹೀಟ್ನ ಪ್ರಭಾವ ಬರ್ಬೋದು. ಇನ್ನು ಕೆಲವರಿಗೆ ಬಿ ಬಿ ಪಿ ಶುಗರ್ ಅಂತ ಸಮಸ್ಯೆ ಇದ್ದಂಥವರಿಗೆ ಅಂತಹ ಸಮಸ್ಯೆಗಳಿಗೆ ಸ್ವಲ್ಪ ಹೆಚ್ಚಿನ ಉಲ್ಬಣ ಆಗ್ಬೋದು. ಹಾಗಾಗಿ ಆರೋಗ್ಯದ ಕಡೆಗೆ ಸಹ ಗಮನ ಬೇಕು, ನಿಮ್ಮ ಹಣಕಾಸಿನ ಕಡೆಗೆ ಸಹ ಗಮನ ಬೇಕು. ಮಂಗಳ ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿರ್ತಾನೆ. ಹಾಗೆಯೇ ಗಮನಿಸಿದಾಗ ನಿಮಗೆ ಗುರುಬಲದ ಕೊರತೆ ಇದ್ದೇ ಇರುತ್ತೆ. ಗುರುಬಲ ನಿಮಗೆ ಈ ವರ್ಷದಲ್ಲಿ ಇರುವುದಿಲ್ಲ. ಹಾಗೆ ಗುರುಬಲದ ಒಂದು ಅನನುಕೂಲ ಸಹ ನಿಮಗೆ ಆರೋಗ್ಯಕ್ಕೆ ಸ್ವಲ್ಪ ತೊಂದರೆ ಕೊಡ್ಬೋದು. ಜೊತೆಗೆ ಯಾವುದೇ ರೀತಿಯ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸದಲ್ಲಿ ಹಿನ್ನಡೆ ಆಗುವಂಥದ್ದು, ಜೊತೆಗೆ ಸಾಲದ ಬಾಧೆ ಹೆಚ್ಚಾಗ್ಬೋದು, ಹಣಕಾಸಿನ ಕೊರತೆ ಹೆಚ್ಚಾಗಿ ಸಾಲ ಮಾಡುವಂಥ ಪ್ರಮೇಯ ಹೆಚ್ಚಾಗುವಂಥದ್ದು, ಬಂಧುಗಳಲ್ಲಿ ಮಿತ್ರರಲ್ಲಿ ಸ್ವಲ್ಪ ನಿಮಗೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಅಥವಾ ಬಂಧುಗಳು ಮಿತ್ರರು ನಿಮ್ಮನ್ನು ಸ್ವಲ್ಪ ಈಗ ನಿಮ್ಮ ಕಾಲ ನಿಮ್ಮನ್ನು ದೂರ ಇಡುವಂಥ ಪ್ರಮೇಯಗಳು ಇರುವಂಥದ್ದು. ಅದೇ ರೀತಿ ಈ ರಾಹು ನಿಮಗೆ ವಿರುದ್ಧವಾಗಿರ್ತಾನೆ. ರಾಹು ವಿರುದ್ಧದ ಕಾರಣವಾಗಿ ಬಂಧು ಮಿತ್ರರಲ್ಲಿ ಸಹ ವೈರುಧ್ಯಗಳು ಆಗುವಂಥ ಸಾಧ್ಯತೆ ಬರುತ್ತೆ. ಹಾಗಾಗಿ ಈ ತಿಂಗಳ ಆದಿ ಭಾಗದಲ್ಲಿ ನಿಮಗೆ ಅಷ್ಟೇನು ಉತ್ತಮ ಫಲಗಳು ಬರ್ತಾಯಿಲ್ಲ. ಅದರಲ್ಲೂ ವಿಶೇಷವಾಗಿ ಹದಿನಾರು ಹದಿನೇಳು ಹದಿನೇಳರವರೆ ಹದಿನೇಳರವರೆಗೂ ನಿಮಗೆ ವಿಶೇಷವಾದ ಯಾವುದೇ ರೀತಿಯ ಒಂದು ಅಭಿವೃದ್ಧಿಯ ಒಂದು ಫಲಗಳು ಕಾಣುವುದಿಲ್ಲ. ಮನೆಯಲ್ಲೂ ನೆಮ್ಮದಿಯ ಕೊರತೆ, ಹಣಕಾಸಿನ ಅರಿವು ಸಹ ಅಷ್ಟು ಉತ್ತಮವಾಗಿರುವುದಿಲ್ಲ. ಯಾವುದೇ ರೀತಿಯ ಪ್ರಯತ್ನಗಳಲ್ಲಿ ವೈಫಲ್ಯಗಳು ಬರ್ಬೋದು. ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಇದ್ದರೆ ಅವರಿಗೆ ಈ ಪ್ರಯತ್ನದಲ್ಲಿ ಸ್ವಲ್ಪ ನಿರಾಸೆ ಮೂಡ್ಬೋದು. ಅಂದರೆ ಯಾವುದೇ ಸಕ್ಸಸ್ ರೇಟ್ ಕಡಿಮೆ ಇದ್ದಾಗ ಮನುಷ್ಯನಿಗೆ ತಾನಾಗೆ ನಿರಾಸೆ ಆಗುತ್ತೆ, ಹತಾಶೆ ಆಗುತ್ತೆ, ಮನಸ್ಸಿನಲ್ಲಿ ವೈರಾಗ್ಯ ಭಾವನೆ ಮೂಡುತ್ತೆ. ಅಂತಹ ಎಲ್ಲ ಭಾವನೆಗಳು ನಿಮಗೆ ಆಗುವಂಥ ಸನ್ನಿವೇಶಗಳಿಂದ ಆಗ್ಬೋದಾಗಿದೆ. ವ್ಯಾಪಾರ, ಉದ್ಯಮ, ವೃತ್ತಿ, ಉದ್ಯೋಗದವರಿಗೆ ಸಹ ಹಾಗೆ ವ್ಯಾಪಾರ ಉದ್ಯಮದಲ್ಲಿ ಸಹ ಸ್ವಲ್ಪ ಹಿನ್ನಡೆ ಆಗುವಂಥದ್ದು, ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಬಾರದಿರುವಂಥದ್ದು, ಅಥವಾ ಯಾವುದೇ ಒಂದು ಕಾರಣಕ್ಕೂ ಪ್ರಾಕೃತಿಕ ಕಾರಣ ಇನ್ನಿತರ ಕಾರಣ ಅಂದರೆ ನಿಮ್ಮ ಉತ್ಪನ್ನಗಳು ಹಾಳಾಗುವಂಥದ್ದು, ನಷ್ಟ ಆಗುವಂಥದ್ದು, ಈ ರೀತಿ ಹಲವಾರು ಕಾರಣಗಳಿಂದ ನಿಮಗೆ ಕಷ್ಟ, ನಷ್ಟ, ಭ್ರಷ್ಟತೆಯ ಒಂದು ಅನುಭವ ಈ ತಿಂಗಳಲ್ಲಿ ಬರ್ಬೋದಾಗಿದೆ. ಹದಿನೇಳರ ಬಳಿಕ ಸ್ವಲ್ಪ ಚೇತರಿಕೆ ಇರುತ್ತೆ. ಎಲ್ಲ ರಂಗದವರಿಗೂ ಹದಿನೇಳರ ಬಳಿಕ ಸ್ವಲ್ಪ ಚೇತರಿಕೆ ಆಗುತ್ತೆ. ಅದೇ ರೀತಿ ಇಪ್ಪತ್ತ್ಮೂರರ ಬಳಿಕ ಇನ್ನೂ ಸ್ವಲ್ಪ ಚೇತರಿಕೆ ಆಗುತ್ತೆ. ಆವಾಗ ಸ್ವಲ್ಪ ಗ್ರಹಗಳ ಬೆಂಬಲ ಬರ್ತಾ ಇರುತ್ತೆ. ಹಾಗಾಗಿ ಈ ಮಧ್ಯೆ ಮಧ್ಯೆ ಬರ್ತಕ್ಕಂಥ ಕೇತು ಮತ್ತು ಒಂದು ಚಂದ್ರರ ಬೆಂಬಲ ನಿಮಗೆ ಶ್ರೀರಕ್ಷೆ ಆಗಬೇಕಾಗಿದೆ. ಹಾಗಾಗಿ ಈ ತಿಂಗಳು ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ಯಾವುದೇ ರೀತಿಯ ಆತುರ ನಿರ್ಧಾರ ಬೇಡ. ಯಾವುದೇ ರೀತಿಯ ಹೊಸದರ ಆರಂಭಕ್ಕೆ ಅಷ್ಟೊಂದು ಉತ್ತಮವಾದ ಅನುಕೂಲದ ವಾತಾವರಣ ಇರುವುದಿಲ್ಲ. ಜೊತೆಗೆ ಅಪರಿಚಿತರಲ್ಲಿ ಅಥವಾ ಸಂಶಯಾಸ್ಪದ ವ್ಯಕ್ತಿಗಳಲ್ಲಿ, ಅನುಮಾನಾಸ್ಪದ ವ್ಯಕ್ತಿಗಳಲ್ಲಿ ಯಾವುದೇ ರೀತಿಯ ಒಡನಾಟವನ್ನಾಗಲಿ, ಸಹವಾಸವನ್ನಾಗಲಿ ಅಥವಾ ಹಣಕಾಸಿನ ಏನಾದರೂ ಪಾರ್ಟ್ನರ್ಶಿಪ್ಪಲ್ಲಿ ಇಟ್ಕೊಳ್ಳೋದು ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಸೆಪ್ಟೆಂಬರ್ ತಿಂಗಳು ಧನುರಾಶಿಯವರಿಗೆ ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಬೇಕಂತ ತಿಂಗಳಾಗಿರುತ್ತೆ. ಇನ್ನು ಹಾಗೆ ಹೇಳಿದಂತೆ ನಿಮಗೆ ಒಂದು ಆಶಾವಾದಗಳು ಇರ್ತವೆ. ಆಶಾವಾದ ಅಂದರೆ ಈ ತಿಂಗಳಲ್ಲಿ ಆಗುವಂಥ ಒಂದು ರವಿಯ ಪರಿವರ್ತನೆ. ಯಾವಾಗ ರವಿಯು ಕನ್ಯಾ ರಾಶಿಗೆ ಪ್ರವೇಶ ಆಗ್ತಾನೋ ಆ ರವಿಯ ಕನ್ಯಾ ಮಾಸದ ಪ್ರವೇಶದಿಂದ ನಿಮಗೆ ವಿಶೇಷವಾಗಿ ಆ ರವಿಯ ಅನುಗ್ರಹ ಆಗುತ್ತೆ. ಕರ್ಮಸ್ಥಾನದಲ್ಲಿ ಬರತಕ್ಕಂಥ ರವಿಯು ನಿಮಗೆ ಯಶಸ್ಸನ್ನು, ಕೀರ್ತಿಯನ್ನು, ಲಾಭವನ್ನು ಕೊಡಲಿದ್ದಾನೆ. ಜೊತೆಗೆ ಯಾವುದೇ ರೀತಿಯ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸದಲ್ಲಿ ಹದಿನೇಳರ ಬಳಿಕ ನಿಮಗೆ ಪ್ರಯತ್ನ ಪಟ್ಟರೆ ಆವಾಗ ಸ್ವಲ್ಪ ಮಟ್ಟಿಗೆ ಯಶಸ್ಸು ಸಿಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಆಕಸ್ಮಿಕ ಧನ ಲಾಭ ಆಗುವಂಥದ್ದು, ಯಾವುದೇ ರೀತಿಯ ಇನ್ನು ಹಿಂದಿನ ಮಾಡಿದಂಥ ಪ್ರಯತ್ನಗಳಿಗೆ ಈಗ ಹದಿನೇಳರ ಬಳಿಕ ಫಲ ಬರುವಂಥದ್ದು. ಜೊತೆಗೆ ಈ ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಕೆಲಸದಲ್ಲಿ ನಿಮಗೆ ಸಿಗಬೇಕಾದ ದಾಖಲೆ ಪತ್ರ ಎಲ್ಲ ಹದಿನೇಳರ ಬಳಿಕ ನಿಮಗೆ ಬಂದು ಕೈ ಸೇರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗೆ ರವಿಯ ಅನುಗ್ರಹ ನಿಮಗೆ ಈ ಒಂದು ಹದಿನೇಳರ ಬಳಿಕ ಸ್ವಲ್ಪ ಶ್ರೀರಕ್ಷೆ ಅಥವಾ ಸಮಾಧಾನವನ್ನು ಕೊಡುವಂಥ ಒಂದು ಕೆಲಸವನ್ನು ಮಾಡ್ಬೋದಾಗಿದೆ. ಅದೇ ರೀತಿ ಶುಕ್ರನು ನಿಮಗೆ ಹತ್ತರ ಹತ್ತರ ಸ್ಥಾನದಲ್ಲಿ ಹದಿನೇಳರವರೆಗೆ ಇರುವ ಕಾರಣ ಅಲ್ಲಿ ನಿಮಗೆ ನಷ್ಟ ಕಷ್ಟಗಳಾಗಿದಂತೂ ಹದಿನೆಂಟರ ಬಳಿಕ ಅಲ್ಲಿ ಶುಕ್ರನ ಪರಿವರ್ತನೆ ಆಗುತ್ತೆ. ಆತನು ಯಾವಾಗ ತುಲಾರಾಶಿಗೆ ಪ್ರವೇಶಿಸ್ತಾನೋ ನಿಮಗೆ ಲಾಭ ಸ್ಥಾನದಲ್ಲಿ ಬರ್ತಾನೆ. ಆವಾಗಿಂದ ಸ್ವಲ್ಪ ನಿಮಗೆ ಲಾಭ ಹೆಚ್ಚಳ ಆಗ್ಬೋದು, ಹಣಕಾಸಿನ ನೆರವು ಚೆನ್ನಾಗಾಗುತ್ತೆ. ಹದಿನೆಂಟರ ಬಳಿಕ ನಿಮಗೆ ಸಿಗಬೇಕಾದ ಹಣ ಎಲ್ಲ, ಬಾಕಿ ಹಣ ಎಲ್ಲ ಬಂದು ಸೇರುವಂಥದ್ದು, ಅಥವಾ ನಿಮ್ಮದೇ ಯಾವುದಾದ್ರು ಇನ್ವೆಸ್ಟ್ಮೆಂಟ್ ಹೂಡಿಕೆ ಹಣಗಳು ನಿಮಗೆ ಸಿಗಬೇಕಾದ ಹಣ ವಿಳಂಬ ಆಗಿದ್ದು ಆ ವಿಳಂಬ ಆದ ಹಣ ನಿಮಗೆ ಹದಿನೆಂಟರ ಬಳಿಕ ಕೈಗೆ ಸಿಗುವಂಥದ್ದು. ಜೊತೆಗೆ ವ್ಯಾಪಾರಿಗಳಿಗೆ ವ್ಯಾಪಾರ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಸ್ವಲ್ಪ ನಿಮಗೆ ನೆಮ್ಮದಿ ಬರುವಂಥದ್ದು. ಅದೇ ರೀತಿ ಬಾಂಧವ್ಯದಲ್ಲಿ ಸಹ ಸ್ವಲ್ಪ ವೃದ್ಧಿ ಆಗುವಂಥದ್ದು. ಅನೇಕ ಶುಭ ಫಲಗಳು ಆ ಒಂದು ಶುಕ್ರನ ಅನುಗ್ರಹದಿಂದ ಹದಿನೆಂಟರ ಬಳಿಕ ನಿಮಗೆ ಸಿದ್ಧಿ ಆಗಲಿದೆ. ಹಾಗೆಯೇ ಬುಧನ ಅನುಗ್ರಹ ಇಪ್ಪತ್ತ್ಮೂರರ ಬಳಿಕ ಆಗುತ್ತೆ ಅಂತ ಹೇಳಿದ್ದೇನೆ. ಆ ಬುಧನ ಪರಿವರ್ತನೆ ಯಾವಾಗ ಆತನು ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾನೋ ನಿಮಗೆ ಇರತಕ್ಕಂಥ ಒಂದು ದಶಮ ಸ್ಥಾನದಲ್ಲಿ ಅಂದರೆ ಕರ್ಮಸ್ಥಾನದಲ್ಲಿ ಬರ್ತಕ್ಕಂಥ ಬುಧನು ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ನಿಮಗೆ ಬದಲಾವಣೆಯನ್ನು, ಇಂಪ್ರೂವ್ಮೆಂಟನ್ನು ಕೊಡ್ಬೋದು. ಇನ್ನು ಯಾರಿಗೆ ಉದ್ಯೋಗ ಹುಡುಕುವಂಥವರಿಗೆ ಆ ಇಪ್ಪತ್ತ್ಮೂರರ ಬಳಿಕ ಆಗುವಂಥ ಬುಧನ ಪರಿವರ್ತನೆಯಿಂದ ಉದ್ಯೋಗ ಸಿಗುವಂಥ ಸಾಧ್ಯತೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಸ್ವಲ್ಪ ಹೆಚ್ಚಳ ಆಗುವಂಥದ್ದು, ಲಾಭ ಆದಾಯ ಸ್ವಲ್ಪ ಹೆಚ್ಚಳ ಆಗುವಂಥದ್ದು. ಜೊತೆಗೆ ಆ ಬಳಿಕ ಸ್ವಲ್ಪ ಮನಸ್ಸಿಗೆ ಶಾಂತಿ ನೆಮ್ಮದಿ ಬರೆಸುವಂಥದ್ದು, ಕೌಟುಂಬಿಕ ವಿವಾದಗಳು ಸ್ವಲ್ಪ ಬಗೆಹರಿಯುವಂಥದ್ದು, ಗಂಡ ಹೆಂಡತಿಯ ಮಧ್ಯೆ ಸ್ವಲ್ಪ ಸಾಮರಸ್ಯ ಮೂಡುವಂಥ ಸಾಧ್ಯತೆ ಆ ಇಪ್ಪತ್ತ್ಮೂರರ ಬಳಿಕ ಕಂಡುಬರುತ್ತೆ. ಹಾಗಾಗಿ ಈ ರವಿ, ಶುಕ್ರ ಮತ್ತು ಬುಧರು ನಿಮಗೆ ತಿಂಗಳ ಮಧ್ಯಭಾಗದ ಬಳಿಕ ಅಷ್ಟೇ ನಿಮಗೆ ಉತ್ತಮ ಫಲವನ್ನು ಕೊಡ್ತಾರೆ. ಹಾಗಾಗಿ ತಿಂಗಳ ಒಂದು ಆದಿ ಭಾಗದಲ್ಲಿ ನೀವು ತುಂಬ ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕಾದ ವಿಷಯ ಇರುತ್ತೆ. ಅಲ್ಲದೆ ನಿಮಗೆ ಶನಿ ಮಹಾರಾಜರು ಉತ್ತಮವಾಗಿ ಇದ್ದಾರೆ, ಆದರೆ ಅವರಿಗೆ ವಕ್ರಿ ಆಗಿರೋದ್ರಿಂದ ಅವರಿಂದ ನಿಮಗೆ ಒಳ್ಳೆಯದು ಅಥವಾ ಕೆಟ್ಟದ್ದು ಅಥವಾ ನ್ಯೂಟ್ರಲ್ ಅನ್ನೋ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಶನಿ ಮಹಾರಾಜರು ನಿಮಗೆ ಯಾವುದೋ ಒಳಿತನ್ನು ಕೆಡುವುದನ್ನು ಈಗ ಮಾಡುವಂಥ ಸ್ಥಿತಿಯಲ್ಲಿ ಇರೋದಿಲ್ಲ, ಅವರ ವಕ್ರಗತಿ ಇರೋ ಕಾರಣ ಅವರಿಂದಾಗಿ ನಿಮಗೆ ಹೆಚ್ಚಿನ ಫಲವನ್ನು ನಿರೀಕ್ಷೆ ಮಾಡುವಂತಿಲ್ಲ. ಕೇತು ನಿಮಗೆ ಪೂರಕವಾಗಿರ್ತಾನೆ, ತಿಂಗಳ ಪೂರ್ತಿ ಆಗಲೇ ಹೇಳಿದ್ದೇನೆ. ಕೇತುವಿನ ಒಂದು ಪೂರಕ ಆಗಿರೋ ಕಾರಣ ಯಾರ್ಯಾರು ಸ್ವಲ್ಪ ವಿದೇಶದಲ್ಲಿದ್ದವರಿಗೆ ಸ್ವಲ್ಪ ನೆಮ್ಮದಿಗಳು ಬರ್ಬೋದು, ವಿದೇಶಕ್ಕೆ ಹೋಗುವಂಥ ಕೆಲಸ ಕಾರ್ಯಗಳಿಗೆ ಇಂಪ್ರೂವ್ಮೆಂಟ್ ಬರ್ಬೋದು, ಅಥವಾ ಯಾರಿಗೆ ವಿದೇಶಕ್ಕೆ ಉದ್ಯೋಗಕ್ಕೆ ಅಥವಾ ವಿದ್ಯಾಭ್ಯಾಸಕ್ಕೆ ಹೋಗಬೇಕನ್ನೋ ಪ್ರಯತ್ನ ಮಾಡ್ತಾ ಇದ್ದೀರೋ ಅಂಥವರಿಗೆ ಧನುರಾಶಿಯವರಿಗೆ ಈ ತಿಂಗಳಲ್ಲಿ ಒಂದು ಉತ್ತಮ ಫಲಿತಾಂಶಗಳು ಬರ್ಬೋದು, ಅಥವಾ ಒಂದು ಪಾಸಿಟಿವ್ ರೆಸ್ಪಾನ್ಸ್ಗಳು ನಿಮಗೆ ವಿದೇಶದಿಂದ ಬರುವಂತಹ ಸಾಧ್ಯತೆ ಇರುತ್ತೆ. ಅಲ್ಲದೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ಸಲ್ಲಿ ಇರುವಂಥವರಿಗೆ, ವಿದೇಶಿ ಮೂಲದ ವ್ಯವಹಾರಗಳು ಮಾಡೋರಿಗೆ ಈ ತಿಂಗಳಲ್ಲಿ ಸ್ವಲ್ಪ ಆಶಾದಾಯಕ ಫಲಿತಾಂಶ ಬರುವಂತಹ ಸಾಧ್ಯತೆ ಧನುರಾಶಿಯವರಿಗೆ ಬರುತ್ತೆ.
ಇವೆಲ್ಲವೂ ಈ ತಿಂಗಳಲ್ಲಿ ಬರ್ಬೋದಾದ ಒಂದು ಸಾಮಾನ್ಯ ಫಲ. ಹಾಗಾಗಿ ಇಲ್ಲಿ ನೀವು ತನು ಮನ ಧನದ ಒಂದು ಸಮತ್ವವನ್ನು ಕಾಪಾಡಿಕೊಳ್ಳುತ್ತಾ ಗಮನ ಬೇಕಾಗುತ್ತೆ ಧನುರಾಶಿಯವರಿಗೆ ಜನರಲ್ ಆಗಿ. ಇನ್ನು ಚಂದ್ರನ ಬಲ ಇರುವಂಥ ದಿನಗಳು ಅಂದರೆ ವಿಶೇಷವಾಗಿ ಚಂದ್ರನ ಬಲಕ್ಕೆ ಅನುಗುಣವಾಗಿ ಆ ದೈನಂದಿನ ಫಲಿತಾಂಶಗಳು ಅಥವಾ ದಿನ ಭವಿಷ್ಯಗಳು ಇವೆಲ್ಲವೂ ಸ್ವಲ್ಪ ಚಂದ್ರನ ಮೇಲೆ ಡಿಪೆಂಡ್ ಆಗಿರುತ್ತೆ. ಚಂದ್ರನು ಶೀಘ್ರವಾಗಿ ಚಲಿಸುವಂಥ ಒಂದು ಕಾಶ ಆಕಾಶಕ್ಕಾಗಿರ್ತಾನೆ. ಹಾಗಾಗಿ ಚಂದ್ರನ ಪರಿವರ್ತನೆಗೆ ಅನುಗುಣವಾಗಿ ಡೇಟ್ಗಳಿಗೆ ಅನುಸಾರವಾದ ಫಲವನ್ನು ಹೇಳ್ತೇನೆ ಅಂತ ಗಮನಿಸ್ಕೊಳ್ಳಿ. ಯಾವ ಡೇಟ್ಗಳಲ್ಲಿ ಚಂದ್ರ ಬಲ ಇರುತ್ತೆ, ಯಾವ ದೇಶ ದಿನಗಳಲ್ಲಿ ಚಂದ್ರನ ಬಲ ಕೊರತೆ ಇರುತ್ತೆ, ಆ ದೇಶದಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು ಅನ್ನೋದು. ಸೆಪ್ಟೆಂಬರ್ ಒಂದು ನಿಮಗೆ ಅಷ್ಟೇನು ಉತ್ತಮವಾಗಿರೋದಿಲ್ಲ. ಸೆಪ್ಟೆಂಬರ್ ಒಂದರಂದು ಚಂದ್ರನ ಬಲದ ಕೊರತೆ ಇರೋ ಕಾರಣ ಅಲ್ಲಿ ಆರೋಗ್ಯದ ಸಮಸ್ಯೆ ಬರ್ಬೋದು, ಆತಂಕ, ಭಯ ಮಾಡುವಂಥದ್ದು, ಮನಸ್ಸಿನಲ್ಲಿ ಚಿಂತೆ ಮಾಡುವಂಥದ್ದು, ಕಲಹದ ವಾತಾವರಣ ಮಾಡುವಂಥದ್ದು. ಹಾಗಾಗಿ ಒಂದರಂದು ನಿಮಗೆ ಅಷ್ಟೇನು ಉತ್ತಮ ಫಲಗಳು ಚಂದ್ರನಿಂದ ಸಿಗುತ್ತಾ ಇಲ್ಲ. ಇನ್ನು ಎರಡು ಮತ್ತು ಮೂರನೇ ತಾರೀಕು, ಎರಡು ಮೂರರಲ್ಲಿ ನಿಮಗೆ ಚಂದ್ರನು ನವಮದಲ್ಲಿ ಅಥವಾ ಒಂಬತ್ತರ ಸ್ಥಾನದಲ್ಲಿರೋ ಕಾರಣ ಅನೇಕ ರೀತಿಯ ಖರ್ಚು ವೆಚ್ಚಗಳು ಬರುವಂಥದ್ದು, ಅನಿರೀಕ್ಷಿತ ಖರ್ಚುಗಳ ವೆಚ್ಚ ಬರುವಂಥದ್ದು, ದಾಂಪತ್ಯದಲ್ಲಿ ಸ್ವಲ್ಪ ನಿಮಗೆ ಭಿನ್ನ ಅಭಿಪ್ರಾಯ ಬರುವಂಥದ್ದು, ಯಾವುದೇ ರೀತಿಯ ದುಃಖದ ವಾರ್ತೆಗಳನ್ನು ಅಥವಾ ಅಪ್ರಿಯ ವಾರ್ತೆಗಳನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಮನೆಯಲ್ಲಿ ಹಿರಿಯರಿಗೆ ಏನಾದರೂ ಆರೋಗ್ಯ ಸಮಸ್ಯೆಗಳು ಬರ್ಬೋದು, ತಂದೆ ತಾಯಿ ಅತ್ತೆ ಮಾವ ಇತ್ಯಾದಿಗೆ ಆರೋಗ್ಯ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಎರಡು ಮೂರಲ್ಲಿ ಸಹ ಅಂಥ ಒಂದು ಎಚ್ಚರಿಕೆಯನ್ನು ಗಮನಿಸಬೇಕಾಗುತ್ತೆ. ಆ ಬಳಿಕ ಬರುವಂಥ ಮೂರು ದಿನಗಳು ನಿಮಗೆ ಉತ್ತಮವಾದ ಬಲವನ್ನು ಚಂದ್ರನು ಕೊಡ್ತಾ ಇದ್ದಾನೆ. ನಾಲ್ಕು ಐದು ಆರು ಸೆಪ್ಟೆಂಬರ್ ನಾಲ್ಕು ಐದು ಆರರಲ್ಲಿ ನಿಮಗೆ ವಿಶೇಷವಾದ ಶುಭ ಲಾಭ, ಇಷ್ಟಾರ್ಥ ಸಿದ್ಧಿ ಲಾಭಗಳಾಗುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗುವಂಥದ್ದು, ದೂರ ಪ್ರಯಾಣದಲ್ಲಿ ಯಶಸ್ಸು ಸಿಗುವಂಥದ್ದು, ನೀವು ಮಾಡುವ ಪ್ರಯತ್ನಗಳಿಗೆ ಒಂದು ಸಕಾರಾತ್ಮಕವಾದ ಸ್ಪಂದನೆಗಳು ನಿಮ್ಮ ಒಂದು ವೃತ್ತಿ ಜಾಗದಲ್ಲಿ, ವ್ಯಾಪಾರದ ಜಾಗದಲ್ಲಿ ಸಿಗುವಂಥದ್ದು, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಸ್ವಲ್ಪ ನೆಮ್ಮದಿಯ ವಾತಾವರಣ, ಈ ರೀತಿ ಅನೇಕ ರೀತಿಯ ಶುಭ ಫಲಗಳು ಆಗಲಿವೆ. ಜೊತೆಗೆ ದೀರ್ಘಕಾಲದಿಂದ ಯಾವುದೇ ನೀವು ಎಕ್ಸ್ಪೆಕ್ಟ್ ಮಾಡಿದಂಥ ಉತ್ತಮವಾದ ರಿಸಲ್ಟು ಈ ದಿನ ಬಂದು ನಿಮಗೆ ಮನಸ್ಸಿಗೆ ನೆಮ್ಮದಿ ಆಗುತ್ತೆ. ಹಾಗಾಗಿ ನಾಲ್ಕು ಐದು ಆರು ಶುಭ ಫಲದ ದಿನಗಳಾಗಿವೆ. ಆ ಬಳಿಕ ಏಳು ಎಂಟು ಆ ದಿನಗಳು ಸಹ ನಿಮಗೆ ಉತ್ತಮ ಫಲ. ನಿಮ್ಮ ಜನ್ಮರಾಶಿಗೆ ಬರತಕ್ಕಂತಹ ಅಲ್ಲಿ ವಿಶೇಷವಾದ ಒಂದು ಅನುಗ್ರಹ, ಲಾಭ ಸ್ಥಾನದಲ್ಲಿ ಬಂದಂತಹ ಚಂದ್ರನು ನಿಮಗೆ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ಕೊಡಲಿದ್ದಾನೆ. ಶುಭ ವಾರ್ತೆಗಳನ್ನು ಕೇಳ್ತೀರಾ, ಬಂಧು ಮಿತ್ರರನ್ನ ಭೇಟಿಯಾಗುವಂಥ ಅವಕಾಶ, ದೂರ ಪ್ರಯಾಣ ಮಾಡುವಂಥ ಅವಕಾಶಗಳು ಬರಲಿವೆ. ಕೆಲವರಿಗೆ ಯಂತ್ರ, ವಾಹನ, ಉಪಕರಣಗಳು ಕೊಳ್ಳುವಂಥ ಅವಕಾಶ ಸಹ ಒದಗಿ ಬರಲಿದೆ. ಹಾಗಾಗಿ ಆ ಏಳು ಮತ್ತು ಎಂಟರಲ್ಲಿ ಸಹ ನಿಮಗೆ ವಿಶೇಷವಾಗಿ ಚಂದ್ರನು ಅನುಗ್ರಹ ಮಾಡ್ತಾ ಇದ್ದಾನೆ. ಆ ಬಳಿಕ ಬರುವಂಥ ಮೂರು ದಿನಗಳಲ್ಲಿ ಚಂದ್ರನ ಬಲ ಇರೋದಿಲ್ಲ. ಒಂಬತ್ತು ಹತ್ತು ಹನ್ನೊಂದರಲ್ಲಿ ಅಲ್ಲಿ ಸ್ವಲ್ಪ ಮನಸ್ಸಿಗೆ ನಷ್ಟ ಕಷ್ಟಗಳಾಗುವಂಥ ಘಟನೆಗಳು, ಮನಸ್ಸು ವಿಕ್ಷಿಪ್ತತೆ ಆಗುತ್ತೆ, ಚಿಂತೆ ಹೆಚ್ಚಳಾಗುತ್ತೆ, ಬಾಂಧವ್ಯದಲ್ಲಿ ಕೊರತೆ, ಗಂಡ ಹೆಂಡತಿಯರ ಮಧ್ಯೆ ಸ್ವಲ್ಪ ಭಿನ್ನ ಅಭಿಪ್ರಾಯಗಳು ಅಥವಾ ತಂದೆ ಮಕ್ಕಳ ಮಧ್ಯೆ ಭಿನ್ನ ಅಭಿಪ್ರಾಯಗಳು, ಅಥವಾ ನೀವು ವೃತ್ತಿ ಮಾಡೋದ ಜಾಗದಲ್ಲಿ ಮೇಲಾಧಿಕಾರಿ ಅಥವಾ ಕಿರಿಯ ಸಹೋದ್ಯೋಗಿಗಳ ಜೊತೆಗೆ ಏನಾದರೂ ಮಾತಿನ ಚಕಮಕಿ, ವಾಗ್ವಾದಗಳು ಆಗುವಂಥದ್ದು, ಮನಃಶಾಂತಿಯ ಕೊರತೆ, ಹಣಕಾಸಿನ ಸ್ವಲ್ಪ ಕೊರತೆ, ನಷ್ಟಗಳು ಆಗುವಂಥದ್ದು, ದುಃಖದ ವಾತಾವರಣ, ದುಃಖದ ಸಮಾಚಾರಗಳು ಬರುವಂಥದ್ದು, ಈ ರೀತಿ ಹಲವಾರು ನಿಮಗೆ ಅಡೆತಡೆಗಳು ಒಂಬತ್ತು ಹತ್ತು ಹನ್ನೊಂದರಲ್ಲಿ ಬರ್ಬೋದಾಗಿದೆ. ಆ ದಿನಗಳು ಸ್ವಲ್ಪ ಎಚ್ಚರ ಬೇಕು. ಆ ಬಳಿಕ ಹನ್ನೆರಡು ಹದಿಮೂರು ಚಂದ್ರನ ಬಲ ಇರುವಂಥ ಶುಭ ದಿನ. ಹನ್ನೆರಡು ಹದಿಮೂರರಲ್ಲಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಹಣಕಾಸಿನಲ್ಲಿ ಉತ್ತಮ ಶುಭ ಸಮಾಚಾರಗಳನ್ನು ಕೇಳ್ತೀರಾ, ಶುಭವಾದ ಒಂದು ಸನ್ನಿವೇಶಗಳಲ್ಲಿ ಉತ್ತಮವಾದ ವ್ಯಕ್ತಿಗಳ ಭೇಟಿಯಾಗುವಂಥದ್ದು. ಆದರೆ ಕೆಲವೊಂದು ವಿಚಾರಗಳಲ್ಲಿ ನಿಮಗೆ ಮನಸ್ಸಿಗೆ ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಈ ದಿನ ಬೇಗ ಬೇಗನೆ ಆಗಲಿವೆ. ಸರ್ಕಾರಿ ಕೆಲಸದಲ್ಲಿ ಸಹ ಸ್ವಲ್ಪ ಮುನ್ನಡೆ ಬರುವಂಥ ದಿನ ಆಗಿದೆ ಹನ್ನೆರಡು ಹದಿಮೂರು.
ಆ ಬಳಿಕ ಹದಿನಾಲ್ಕು ಹದಿನೈದು ಅಷ್ಟೇನು ಉತ್ತಮವಾಗಿಲ್ಲ. ಹದಿನಾಲ್ಕು ಹದಿನೈದರಲ್ಲಿ ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿ ಬೇಕು. ಹವಾಮಾನದಿಂದ, ನೀರಿನಿಂದ ಅಥವಾ ಆಹಾರ ದೋಷದಿಂದ ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ಅಥವಾ ಕಣ್ಣು, ಕಿವಿ, ಮೂಗು, ಗಂಟಲು, ಹಲ್ಲು, ಕಿವಿ ಮುಂತಾದ ಸಮ ಭಾಗಗಳಿಗೆ E N T, eye and dental problem ಅಂತ ಹೇಳ್ತೀವಿ. ಅಂಥ ಡೆಂಟಲ್ ಪ್ರಾಬ್ಲಮ್ಗಳೆಲ್ಲ ಬರುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕೆ ಸೂಕ್ತವಾದ ತಪಾಸಣೆ, ವೈದ್ಯಕೀಯ ಚಿಕಿತ್ಸೆ, ಔಷಧೋಪಚಾರ ಮಾಡಬೇಕಾಗತ್ತೆ ಹದಿನಾಲ್ಕು ಹದಿನೈದರಲ್ಲಿ. ಆ ಬಳಿಕ ಹದಿನಾರು ಹದಿನೇಳು ನಿಮ್ಮ ಪಾಲಿಗೆ ಉತ್ತಮ ದಿನ. ಹದಿನಾರು ಹದಿನೇಳರಲ್ಲಿ ನಿಮಗೆ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಆಗಲಿದೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಸ್ವಲ್ಪ ನಿಮಗೆ ಬೇಗ ಬೇಗನೆ ಕೆಲಸಗಳು ಆಗುವಂಥದ್ದು. ಕೃಷಿಕರಿಗೆ, ವ್ಯಾಪಾರಿಗಳಿಗೆ, ಉದ್ಯೋಗಿಗಳಿಗೆ ಹೆಚ್ಚಿನ ಒಂದು ನೆಮ್ಮದಿಯ ವಾತಾವರಣ ಬರಲಿದೆ. ನಿಮ್ಮ ನಿಮ್ಮ ಉತ್ಪನ್ನಗಳು ಹೆಚ್ಚಿನ ಒಂದು ಬೆಲೆ ಬೆಂಬ ಒಂದು ನಿಮಗೆ ಮನಸ್ಸಿಗೆ ಸಮಾಧಾನ ಆಗುವಂಥದ್ದು. ಆ ಬಳಿಕ ಹದಿನೆಂಟು ಹತ್ತೊಂಬತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಹದಿನೆಂಟು ಹತ್ತೊಂಬತ್ತರಲ್ಲಿ ಹಣಕಾಸು, ಆರೋಗ್ಯ ಎಲ್ಲ ಉತ್ತಮ ಇರುತ್ತೆ. ಆದರೆ ಬಂಧುಗಳ ಜೊತೆಗೆ ಜೊತೆಗೆ ನಿಮ್ಮ ಮಿತ್ರರ ಜೊತೆಗೆ ಏನಾದ್ರು ವಾಗ್ವಾದ ಬರ್ಬೋದು. ಮನೆಯಲ್ಲಿ ತಂದೆ ಮಕ್ಕಳ ಜೊತೆಗೆ ಅಥವಾ ಗಂಡ ಹೆಂಡತಿಯ ಮಧ್ಯೆ ಭಿನ್ನ ಅಭಿಪ್ರಾಯಗಳು, ವಾಗ್ವಾದಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಣಕಾಸು, ಆರೋಗ್ಯಕ್ಕೆ ಏನು ಕೊರತೆ ಇಲ್ಲ ಹದಿನೆಂಟು ಹತ್ತೊಂಬತ್ತರಂದು. ಆ ಬಳಿಕ ಇಪ್ಪತ್ತು ಇಪ್ಪತ್ತೊಂದು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಇಪ್ಪತ್ತು ಇಪ್ಪತ್ತೊಂದರಲ್ಲೂ ಹಾಗೆಯೇ ನಿಮಗೆ ಹಣಕಾಸು, ಆರೋಗ್ಯಕ್ಕೆ ಯಾವುದೇ ಕೊರತೆ ಇರೋದಿಲ್ಲ. ಆದರೆ ನಿಮ್ಮದೇ ಒಂದು ತಪ್ಪಿನಿಂದ ಹಣವನ್ನು ನೀವು ಕಳೆದುಕೊಳ್ಬೋದು, ನಷ್ಟ ಆಗುವಂಥದ್ದು. ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟವನ್ನೇ ಸ್ವಯಂಕೃತವಾಗಿ ನಿಮ್ಮ ಅಪರಾಧದಿಂದ ನೀವು ಮಾಡಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾವುದೇ ರೀತಿಯ ದೊಡ್ಡ ಮೊತ್ತದ ಪರ್ಚೇಸು, ಟ್ರಾನ್ಸಾಕ್ಷನ್ ಅಥವಾ ಆನ್ಲೈನಲ್ಲಿ ಮಾಡುವಂಥ ಪೇಮೆಂಟ್ ಬಗ್ಗೆ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅನುಮಾನಾಸ್ಪದ ಟ್ರಾನ್ಸಾಕ್ಷನ್ ಅಂದರೆ ಅದನ್ನು ಒಂದೆರಡು ದಿನದ ಮಟ್ಟಿಗೆ ಮುಂದೂಡೋದು ಒಳ್ಳೆಯದಾಗುತ್ತೆ. ಅದೇ ರೀತಿ ನಿಮಗಿಂತ ಕಿರಿಯರಲ್ಲಿ ಸ್ವಲ್ಪ ಜಗಳಗಳು ಇದನ್ನು ಬರ್ಬೋದು. ಮನೆಯಲ್ಲೂ ಇರ್ಬೋದು ಅಥವಾ ವೃತ್ತಿ ಜಾಗದಲ್ಲೂ ಕಿರಿಯರ ಜೊತೆ ಕಲಹ ಬರುವಂಥ ಸಾಧ್ಯತೆ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕಂಡುಬರುತ್ತೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಇನ್ನು ಇಪ್ಪತ್ತೆರಡು ಇಪ್ಪತ್ತ್ಮೂರು ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಯಶಸ್ಸು, ಜಯ, ಲಾಭ ಸಿಗುವಂಥ ಶುಭ ದಿನ ಆಗಿರುತ್ತೆ. ಅನೇಕ ರೀತಿಯ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ದಿನ. ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ, ಯುವಕರಿಗೆ ನೆಮ್ಮದಿಯ ಒಂದು ಫಲಿತಾಂಶ. ಉದ್ಯೋಗವನ್ನು ಅಪೇಕ್ಷೆ ಪಟ್ಟಂತೆ ಉದ್ಯೋಗದ ಆಫರ್ ಲೆಟರ್ಗಳು, ಕಾಲ್ಫರ್ ಲೆಟರ್ಗಳು ಬರ್ಬೋದು. ಅಪಾಯಿಂಟ್ಮೆಂಟ್ ಆರ್ಡರ್ಗಳು ಬರುವಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿ ಯಾವುದೇ ರೀತಿ ನೀವು ಬಡ್ತಿಯನ್ನು ಅಥವಾ ಪ್ರಮೋಷನ್ನ ಎಕ್ಸ್ಪೆಕ್ಟ್ ಮಾಡೋದರಿಗೆ ಪ್ರಮೋಷನ್ ಸಿಗುವಂಥದ್ದು. ವಿಶೇಷವಾಗಿ ಯಾರ್ಯಾರು ಸಾಫ್ಟ್ವೇರ್ ರಂಗ, ಕಂಪ್ಯೂಟರ್ ರಂಗ, ಎಲೆಕ್ಟ್ರಾನಿಕ್ ಮಾಧ್ಯಮ, ಟಿ ವಿ, ಸಿನಿಮಾ ರಂಗಗಳಿರೋರಿಗೆ ವಿಶೇಷವಾದ ಆಫರ್ಗಳೆಲ್ಲ ಬರುವಂಥ ಸಾಧ್ಯತೆ ಇಪ್ಪತ್ತೆರಡು ಇಪ್ಪತ್ತ್ಮೂರರಂದು ಬರಲಿವೆ. ಇನ್ನು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಆ ಮೂರು ದಿನಗಳು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಸಹ ನಿಮ್ಮ ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ. ಆಗಲೇ ನಿಮಗೆ ಚಂದ್ರನ ಬಲ ಇರುವಂಥ ದಿನ ಅಂತ ಇದನ್ನು ಹೇಳಿದ್ದೇನೆ. ಅದರ ಜೊತೆಗೆ ಆಗಲೇ ನಿಮಗೆ ಆ ಶುಕ್ರ, ಬುಧ ಮತ್ತು ಸೂರ್ಯರ ಒಂದು ಬೆಂಬಲ ಸಹ ಇರುವಾಗ ನಿಮಗೆ ಚತುರ್ಗ್ರಹದ ಬೆಂಬಲದಿಂದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರಲ್ಲಿ ನೀವು ಅಂದುಕೊಂಡ ಕೆಲಸ ಕಾರ್ಯಗಳು ಸಫಲ ಆಗುತ್ತೆ, ಮಾಡಿದ ಪ್ರಯತ್ನಗಳೆಲ್ಲ ಸಫಲತೆ ಆಗುತ್ತೆ, ಮನಸ್ಸಿಗೆ ನೆಮ್ಮದಿಯ ವಾತಾವರಣ, ಹಣಕಾಸಿನ ಉತ್ತಮ ಆರೋಗ್ಯ ಸುಧಾರಣೆ ಮುಂತಾದ ಹಲವಾರು ಶುಭ ಫಲಗಳು ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಕಂಡು ಬರಲಿವೆ. ಆ ಬಳಿಕ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೇಳು ಇಪ್ಪತ್ತೆಂಟು ಸಾಮಾನ್ಯ ದಿನ ಎಂದು ಕಂಡು ಬರುತ್ತೆ. ಯಾವುದೇ ರೀತಿಯ ಬದಲಾವಣೆಗಳಿಲ್ಲ. ಅಲ್ಲಿ ಸ್ವಲ್ಪ ನಿಮಗೆ ಆರೋಗ್ಯದ ಬಗ್ಗೆ ಕಾಳಜಿ ಬೇಕಾಗುತ್ತೆ. ನಿಮ್ಮದೇ ತಪ್ಪಿನಿಂದ ಆರೋಗ್ಯದಲ್ಲಿ ಏರುಪೇರು ಬರ್ಬೋದು, ಅಥವಾ ಈಗಾಗಲೇ ಇದ್ದಂಥ ಬಿ ಪಿನೋ, ಶುಗರೋ ಅಥವಾ ಜಾಯಿಂಟ್ ಪೇನೋ ಅಥವಾ ಇನ್ನಿತರ ಸಮಸ್ಯೆನೋ ಈ ದಿನ ಸ್ವಲ್ಪ ಹೆಚ್ಚಳ ಆಗ್ಬೋದು. ಅದರ ಸ್ವಲ್ಪ ಕಾಳಜಿಯನ್ನು, ಆರೋಗ್ಯ ಕಾಳಜಿ ಗಮನಿಸಬೇಕು. ಜೊತೆಗೆ ನಿಮ್ಮ ಮನೆಯ ಕಿರಿಯ ಸದಸ್ಯರ ಜೊತೆಗೆ ಬಾಂಧವ್ಯದ ಕೊರತೆ ಬರೋದು ಅಥವಾ ಜಗಳಗಳು ಬರುವಂಥ ಸಾಧ್ಯತೆ, ಅದನ್ನು ಸ್ವಲ್ಪ ನಿಯಂತ್ರಣ ಮಾಡಬೇಕು.
ಇನ್ನು ಕೊನೆಯ ಎರಡು ದಿನಗಳು ಅಂದರೆ ಇಪ್ಪತ್ತೊಂಬತ್ತು ಮೂವತ್ತು ಇಪ್ಪತ್ತೊಂಬತ್ತು ಮೂವತ್ತು ಸಾಮಾನ್ಯ ದಿನಗಳು. ಆ ದಿನ ಸ್ವಲ್ಪ ಖರ್ಚು ವೆಚ್ಚ ಹೆಚ್ಚಳ ಬರುವಂಥದ್ದು, ಜೊತೆಗೆ ಯಾವುದಾದ್ರೂ ವಾಗ್ವಾದಗಳು ಆಗುತ್ತೆ ನಿಮ್ಮ ನೆರೆಹೊರೆಯರಲ್ಲೋ ಅಥವಾ ನಿಮ್ಮ ಒಂದು ಈ ವೃತ್ತಿ ಜಾಗದಲ್ಲಿ ಸಹೋದ್ಯೋಗಿಗಳ ಜೊತೆಗೋ ಅಥವಾ ಸಹ ಪ್ರಯಾಣಿಕರ ಜೊತೆಗೋ ವಾಗ್ವಾದಗಳು ಆಗ್ಬೋದು. ಅಪರಿಚಿತರ ಜೊತೆಗೆ ಸಹ ವಾಗ್ವಾದಗಳು ಕಲಹಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಹಣಕಾಸಿನ ಖರ್ಚು ವೆಚ್ಚ ಸ್ವಲ್ಪ ಜಾಸ್ತಿ ಬರುತ್ತೆ, ಅದನ್ನು ಹಣಕಾಸನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಂಡ್ರಾಯಿತು. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಬರತಕ್ಕಂಥ ಚಂದ್ರನ ಬೆಂಬಲ ಇರುವಂಥ ದಿನ, ಚಂದ್ರನ ಬೆಂಬಲ ಕೊರತೆ ಇರುವಂಥ ದಿನಗಳಲ್ಲಿ ವಿಶೇಷವಾದ ಯಾವ ದಿನ ನಾವು ಉಪ ಸದುಪಯೋಗ ಪಡಿಸ್ಕೊಳ್ಬೇಕು, ಯಾವ ದಿನಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು ಅನ್ನೋದರ ಒಂದು ಸಂಕ್ಷಿಪ್ತ ವಿವರವನ್ನು ಹೇಳಿದ್ದೇನೆ. ಹಾಗೆಯೇ ಈ ತಿಂಗಳಲ್ಲಿ ನೀವು ನಿರಂತರವಾಗಿ ಬಳಸುವಂಥ ಏಕೈಕ ಬಣ್ಣ ಅಂದರೆ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣನ ನಿರಂತರವಾಗಿ ಅಂದರೆ ತಿಂಗಳು ಪೂರ್ತಿ ಬಳಸೋದಂದರೆ ನಿರಂತರವಾಗಿ ನಿಮಗಿರುವಂಥದ್ದು ಕೇತುವಿನ ಬೆಂಬಲ, ಕೇತುವಿನ ಅನುಗ್ರಹ ಮಾತ್ರ ತಿಂಗಳ ಪೂರ್ತಿ ನೀವು ಬಳಸ್ಕೊಳ್ಳೋದು. ಜೊತೆಗೆ ಸಂಖ್ಯೆ ಏಳು ನಂಬರ್ ಸೆವೆನನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಹಾಗೆಯೇ ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ತಿಂಗಳ ಹದಿನೇಳರಿಂದ ಬಳಸ್ಕೊಳ್ಬೋದು. ಅಂದರೆ ಹದಿನೇಳರಿಂದ ನಿಮಗೆ ಸೆವೆಂಟೀನ್ತಿಂದ ನಿಮಗೆ ಚಂದ್ರನ ಸೂರ್ಯನ ಅನುಗ್ರಹ ಆಗುವಂಥದ್ದು. ಹಾಗಾಗಿ ಕೇಸರಿ ಬಣ್ಣ ಮತ್ತು ಸಂಖ್ಯೆ ಒಂದನ್ನು ಆವಾಗ ಹದಿನೇಳರಿಂದ ಬಳಸ್ಕೊಳ್ಳುವಂಥದ್ದು. ಅದೇ ರೀತಿ ವೈಟ್ ಅಥವಾ ಬಿಳಿಯ ಬಣ್ಣ ಶುಕ್ರನ ಅನುಗ್ರಹ ನಿಮಗೆ ಹದಿನೆಂಟರಿಂದ ಆಗುತ್ತೆ. ಹಾಗೆ ವೈಟ್ ಅಥವಾ ಬಿಳಿಯ ಬಣ್ಣ ಸಂಖ್ಯೆ ಆರನ್ನು ನೀವು ತಿಂಗಳ ಹದಿನೆಂಟರಿಂದ ಬಳಸ್ಕೊಳ್ಬೋದು. ಅದೇ ರೀತಿ ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ತಿಂಗಳ ಇಪ್ಪತ್ತ್ಮೂರರಿಂದ ಬಳಸ್ಕೊಳ್ಬೋದು. ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಐದು ನಂಬರ್ ಫೈವನ್ನು ಆ ಒಂದು ಇಪ್ಪತ್ತ್ಮೂರರಿಂದ ಬಳಸ್ಕೊಳ್ಬೋದು. ಆಗಲೇ ಹೇಳಿದಂಗೆ ಚಂದ್ರನ ಅನುಗ್ರಹ ಇರುವಂಥ ಡೇಟ್ಗಳನ್ನು ಆಗಲೇ ಹೇಳಿದ್ದೇನೆ. ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಸಂಖ್ಯೆ ಎರಡು ನಂಬರ್ ಟು ಅನ್ನು ಆ ದಿನಗಳಲ್ಲಿ ಬಳಸ್ಕೊಳ್ಳೋದಾಗಿದೆ. ಇವೆಲ್ಲವೂ ಈ ತಿಂಗಳ ಒಂದು ಸಂಕ್ಷಿಪ್ತವಾದ ನಿಮಗೆ ಒಂದು ಅದೃಷ್ಟದ ವಿಚಾರ ಗಮನಿಸ್ತಾ ಇತ್ತು. ಇನ್ನು ನಿಮಗೆ ಇರತಕ್ಕಂಥ ಗ್ರಹಗಳ ಒಂದು ಬೆಂಬಲದ ಕೊರತೆ ಇದೆ. ಉದಾಹರಣೆಗೆ ಮಂಗಳ, ಗುರು, ರಾಹು, ಅಲ್ಲದೆ ಮಧ್ಯೆ ಮಧ್ಯೆ ಸೂರ್ಯನ ಬೆಂಬಲ ಕೊರತೆ, ಬುಧ ಶುಕ್ರರ ಬೆಂಬಲದ ಕೊರತೆ ನಿಮಗೆ ಆದಿ ಭಾಗದಲ್ಲಿ ಕಾಡುತ್ತೆ. ಅವೆಲ್ಲದರ ದೋಷ ನಿವಾರಣೆಗಾಗಿ ನೀವು ಯಾವುದನ್ನು ಪ್ರಾರ್ಥನೆ ಮಾಡಿದ್ರೆ ಗಣೇಶನ ಭಕ್ತಿ ಮಾಡಿ, ಅಥವಾ ನಿಮ್ಮ ಇಷ್ಟ ದೇವರ ಕುಲದೇವರ ಭಕ್ತಿ ಮಾಡುವಂಥದ್ದು, ಅಥವಾ ಈಶ್ವರನ ಶಿವನ ಭಕ್ತಿ ಮಾಡಿದರೆ ಒಳ್ಳೆಯದು. ಗುರುಬಲದ ಕೊರತೆ ಇರೋ ಕಾರಣ ನೀವು ಗುರು ದತ್ತಾತ್ರೇಯನೋ ಅಥವಾ ಗುರುಗ್ರಹದ ಒಂದು ಸ್ತೋತ್ರವನ್ನು ಪಠಣೆ ಮಾಡುವಂಥದ್ದಾಗಲಿ, ಜೊತೆಗೆ ನಿಮಗೆ ರಾಹುವಿನ ಬೆಂಬಲ ಸ್ವಲ್ಪ ಕೊರತೆ ಇರೋ ಕಾರಣ ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಭಕ್ತಿ ಮಾಡುವಂಥದ್ದು. ಅದೇ ರೀತಿ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪಠನೆ, ನವಗ್ರಹಗಳ ಒಂದು ಕ್ರೀಡಾ ಪರಿಹಾರ ಸ್ತೋತ್ರ ಇತ್ಯಾದಿಗಳನ್ನು ಪಠನೆ ಮಾಡುವಂಥದ್ದು, ಅಥವಾ ಯಾವುದೇ ರೀತಿ ಅಮ್ಮನವರು ಅಥವಾ ಲಕ್ಷ್ಮೀ ದೇವಿಯ ಒಂದು ಭಕ್ತಿ ಮಾಡುವಂಥದ್ದು, ಇವೆಲ್ಲವೂ ನಿಮಗೆ ಶುಭವನ್ನು ಕೊಡುವಂಥ ಒಂದು ಕಾರಣವಾಗಿರುತ್ತೆ. ಹಾಗಾಗಿ ಇದನ್ನು ದೇವತಾ ಭಕ್ತಿಯನ್ನು ಮಾಡೋದು. ಅಲ್ಲದೆ ಈ ತಿಂಗಳಲ್ಲಿ ಬರುವಂಥ ಪಿತೃಪಕ್ಷ ಆರಂಭ ಆಗುತ್ತೆ. ಹದಿನೆಂಟು ಹತ್ತೊಂಬತ್ತರಿಂದ ಆಗುವಂಥ ಪಿತೃಪಕ್ಷದ ಆರಂಭ ಆಗುತ್ತೆ. ಹಾಗಾಗಿ ಆ ಪಿತೃಪಕ್ಷದ ಕಾಲದಲ್ಲಿ ನಿಮ್ಮ ಒಂದು ಕುಲಾಚಾರ ಅಥವಾ ನಿಮ್ಮ ಹಿರಿಯರು ಮಾಡಿಕೊಂಡಂಥ ಬದ್ಧತೆಯಂತೆ ಗತಿಸಿದಂಥ ಹಿರಿಯರಿಗೆ ಗೌರವವನ್ನು ಸಲ್ಲಿಸೋದು, ವಂದನೆ ಸಲ್ಲಿಸೋದು, ಅಥವಾ ನಿಮ್ಮ ನಿಮ್ಮ ಕುಲಾಚಾರದಂತೆ ಪಿಂಡ ತರ್ಪಣವನ್ನು ಬಿಡುವಂತಾಗಲಿ, ಅಥವಾ ಎಡೆ ಇಡುವಂಥದ್ದಾಗಲಿ, ಅಥವಾ ಇನ್ನಿತರ ಪೂಜಾ ವಿಧಾನಗಳಿದ್ರೆ ಅದನ್ನು ನೀವು ಹಿಂದೆ ಮಾಡಿದಂಥ ಪದ್ಧತಿಯಂತೆ, ಹಿರಿಯರು ಸೂಚಿಸಿದಂಥ ಪದ್ಧತಿಯಂತೆ ಆ ಒಂದು ಗತಿಸಿದ ಪಿತೃಗಳಿಗೆ ನಮನವನ್ನು ಸಲ್ಲಿಸುವಂಥ ಕಾರ್ಯವನ್ನು ಮಾಡಿ ಅವರ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳಿ. ಈ ಸೆಪ್ಟೆಂಬರ್ ತಿಂಗಳು ಎಲ್ಲ ಧನುರಾಶಿಯವರಿಗೆ ಆಯುರಾರೋಗ್ಯವನ್ನು, ಸುಖ, ಶಾಂತಿಯನ್ನು, ಸಮೃ ನೆಮ್ಮದಿಯನ್ನು, ಸಮೃದ್ಧಿಯನ್ನು ತಂದುಕೊಳ್ಳಲಿ. ಈ ವಾಹಿನಿಯನ್ನು ನಿರಂತರ ಪ್ರೋತ್ಸಾಹಿಸೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.